Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. 14ನೇ ತಾರೀಕು ಶುಕ್ರವಾರ ಬಂದು ಮಹಾಲಕ್ಷ್ಮಿ ಜಯಂತಿ ಅಂತ ಕೂಡ ನಾವು ಕರಿತೀವಿ. ಕ್ಷೀರ ಸಮುದ್ರದಲ್ಲಿ ಹುಟ್ಟಿದ ಸಂದರ್ಭವನ್ನು ನಾವು ಲಕ್ಷ್ಮೀ ಜಯಂತಿಯನ್ನಾಗಿ ಮಾಡ್ತಾ ಇದ್ದೀವಿ. ಹೋಳಿ ಹುಣ್ಣಿಮೆ ಗ್ರಹಣ ಶುಕ್ರವಾರ ಕೂಡಿ ಬಂದಿದೆ. ಈ ರೀತಿಯ ಶಕ್ತಿದಾಯಕವಾದ ಎರಡೆರಡು ಕೂಡ ನಮಗೆ ಒಂದೇ ದಿನ ಬರುವಂಥದ್ದು ನಮ್ಮ ಪುಣ್ಯ ಅಂತಲೇ ಹೇಳ್ಬಹುದು. ಆ ದಿನ ಸ್ನಾನ ಮಾಡುವ ನೀರಿಗೆ ಆಮ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮ್ಲದ ಪುಡಿ ಇರುತ್ತೆ, ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಅಂದರೆ ಬೆಟ್ಟದ ನಲ್ಲಿಕಾಯಿಯ ಪುಡಿ ಇದ್ದರೆ ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ನಮಗೆ ಎಷ್ಟೇ ಗ್ರಹ ದೋಷಗಳಿದ್ದರೂ ಕೂಡ ನಿವಾರಣೆ ಆಗುವಂಥದ್ದು. ಒಂಥರ ಮೈಯಲ್ಲಿ ನಮಗೆ ಏನೋ ನೆಗೆಟಿವ್ ಇರುತ್ತೆ ಅಂತ ಭಯಪಡ್ತಾ ಇರ್ತಾರಲ್ವ, ಅವ್ರಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಆಮ್ಲದ ಪುಡಿ ಇಲ್ಲ ಅಂದರೆ ಅಥವಾ ಬೆಟ್ಟದ ನಲ್ಲಿಕಾಯಿ ಇದ್ದರೂ ಕೂಡ ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ದೆ, ಎರಡು ಪೀಸನ್ನು ಚಿಕ್ಕ ಚಿಕ್ಕ ಪೀಸನ್ನು ನೀರಲ್ಲಿ ಹಾಕಿ ಸ್ನಾನವನ್ನು ಮಾಡ್ಕೊಳ್ಳಿ. ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ಅಂದರೆ ಒಂದಿಷ್ಟು ಕಲ್ಲುಪ್ಪು ಸ್ವಲ್ಪ ಅರಿಶಿಣ ಎರಡನ್ನೂ ಹಾಕಿ ಸ್ನಾನ ಮಾಡಿ ನೋಡಿ. ಕಲ್ಲುಪ್ಪನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಒಂದೊಂದು ಪಿಂಚಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಇಲ್ಲ ಅಂದರೆ ಆಮ್ಲದ ಪುಡಿ ಇಲ್ಲ ಅಂದರೆ ಆ ದಿನ ನಾವು ಮಾಡಿಕೊಳ್ಳುವ ಪೂಜೆಯಲ್ಲಿ ಆಮ್ಲವನ್ನು ಬಳಸೋದ್ರಿಂದ ಶಿವಪಾರ್ವತಿಯ ಅನುಗ್ರಹ ಕೂಡ ಸಿಗುತ್ತೆ. ಅದಕ್ಕೋಸ್ಕರನೇ ಬೆಟ್ಟದ ನಲ್ಲಿಕಾಯಿಯ ದೀಪಾರಾಧನೆ ಕೂಡ ತಪ್ಪದೇ ಈ ದಿನಗಳಲ್ಲಿ ಮಾಡ್ಕೊಳ್ಳಿ. ತುಳಸಿ ಗಿಡದ ಹತ್ತಿರ ಈ ವಸ್ತುಗಳನ್ನು ನಾವು ಇಟ್ಟಾಗ ಮನೆಯಲ್ಲಿ ನಮಗೆ ಇರುವಂಥ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ದಾರಿ ಕಾಣ್ತಾ ಇಲ್ಲ, ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾರ್ಗಗಳು ಗೊತ್ತಾಗ್ತಾ ಇಲ್ಲ, ಯಾರೂ ಸಹಾಯ ಮಾಡ್ತಾ ಇಲ್ಲ ಅಂತ ನಾವು ಹೇಳ್ತೀವಿ. ತುಳಸಿ ಗಿಡ ನಮ್ಮ ಮನೆಗಳ ಹತ್ತಿರ ನಾವು ಇಟ್ಟಾಗ ಪ್ರತಿ 24 ಗಂಟೆಯಲ್ಲೂ ದಿನದಲ್ಲಿ ನಮಗೆ ಆಮ್ಲಜನಕವನ್ನು, ಆಕ್ಸಿಜನ್ನನ್ನು ಬಿಡುವಂಥ ಒಂದು ಶುದ್ಧವಾದ ಗಾಳಿಯನ್ನು ಬಿಡುಗಡೆ ಮಾಡುವಂಥ ತುಳಸಿ ಗಿಡ. ಇದರ ವಿಶೇಷತೆ ತುಂಬಾ ಇದೆ. ಅದಕ್ಕೋಸ್ಕರ ಪ್ರತಿನಿತ್ಯ 2 ಎಲೆಗಳನ್ನು ತಿನ್ನೋದ್ರಿಂದ ಆರೋಗ್ಯ ದೃಷ್ಟಿಯಲ್ಲೂ ಕೂಡ ತುಂಬಾ ಒಳ್ಳೆಯದು. ಇದನ್ನು ನಾವು ನಾನಾ ಥರದಲ್ಲಿ ಬಳಸ್ತೀವಿ. ಅದು ಪೂಜೆಗೆ ಇಡುವಂಥ ಗಿಡದಲ್ಲಿ ನಾವು ಅದನ್ನು ಕೀಳಬಾರ್ದು, ಎಲೆಗಳನ್ನು ನೋಡಿಕೊಂಡು ಮಾಡ್ಕೊಳ್ಬೇಕು. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಅಥವಾ ಬೆಳಗ್ಗೆಯಿಂದ ಕೂಡ ಮಾಡ್ಕೊಳ್ಬಹುದು. ಇದಕ್ಕೆ ಸಮಯ ಇಲ್ಲ, ಇದನ್ನು ನೀವು ನೋಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ.
ಒಂದು ಪೇಪರಲ್ಲಿ ಸಾಸಿವೆಯನ್ನು ಸ್ವಲ್ಪ ತಗೊಳ್ಬೇಕಾಗುತ್ತೆ. ಒಂದಷ್ಟು ತಗೊಂಡ್ರೆ ಸಾಕು, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ. ಸಿನಾಮೆನ್ ಸ್ವಲ್ಪ ತಗೊಳ್ಳಿ, 2 ಚಕ್ಕೆಗಳನ್ನು, ಅಂದರೆ ದಾಲ್ಚಿನ್ನಿ ಚಕ್ಕೆಯನ್ನು, ಮಸ್ಟರ್ಡ್, ದಾಲ್ಚಿನ್ನಿ ಚಕ್ಕೆ, ನಮಗೆ ಏಲಕ್ಕಿ ಸ್ವಲ್ಪ ತಗೊಳ್ಬೇಕು. ಹಾಗೆ ಇದರಲ್ಲಿ ನಾನು ಒಣಮೆಣಸಿನ ಕಾಯಿಯನ್ನು ತೋರಿಸ್ಲಿಲ್ಲ, ಆದರೆ ಇದ್ದರೆ ಮಾತ್ರ ಸ್ಕಿಪ್ ಮಾಡದೆ ಹಾಕ್ಕೊಳ್ಳಿ. ಒಂದೇ ಒಂದು ಒಣಮೆಣಸನ್ನು ಇದರೊಳಗಡೆ ಸೇರಿಸ್ಬಿಟ್ಟು ನೀವು ಇದನ್ನು ಪೊಟ್ಟಣ ಕಟ್ಕೊಳ್ಬೇಕು. ಕಟ್ಕೊಂಡು ದೇವ್ರ ಮನೆಯಲ್ಲಿ ಇಟ್ಟು ಇದಕ್ಕೆ ಸ್ವಲ್ಪ ಧೂಪವನ್ನು ತೋರಿಸಿ, ಧೂಪ ತೋರಿಸಿ ನಮ್ಮ ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸಬೇಕು, ನಮ್ಮ ಕೋರಿಕೆಗಳು ನೆರವೇರಿಸ್ಬೇಕು ತಾಯಿ ನೀನು ಅಂತಂದ್ಬಿಟ್ಟು ಇರುವಂಥ ಸಮಸ್ಯೆಗಳನ್ನು ಹೇಳಿಕೊಂಡು ತುಳಸಿ ಗಿಡದ ಹತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ಇದನ್ನು ನಾವು ಇಡಬೇಕಾಗುತ್ತೆ. ಇದನ್ನು ಇಟ್ಟು ಮತ್ತೆ ನೀವು ಇದನ್ನು ತೆಗಿಬೇಕಾ ಅಂತೆಲ್ಲನೂ ನಿಮಗೆ ಪ್ರಶ್ನೆ ಮೂಡೋದೇ ಬೇಡ. ತುಳಸಿ ಗಿಡದ ಹತ್ರ ನಾವು ಇದನ್ನು ಇಟ್ಟಾಗ ಅದು ಮಣ್ಣಲ್ಲಿ ಮಣ್ಣಾಗುತ್ತೆ. ಅದರಲ್ಲಿ ಹಾಕಿರುವ ಒಂದೊಂದು ವಸ್ತುವು ಕೂಡ ನಮ್ಮ ಕಷ್ಟಗಳನ್ನು ಬಗೆಹರಿಸುವ ಶಕ್ತಿ ವಸ್ತುಗಳಿಗೆ ಇದೆ. ಅದು ನಾವು ಹುಣ್ಣಿಮೆ ದಿನ ಮಾಡ್ಕೊಳ್ತಾ ಇದ್ದೀವಿ. ಹುಣ್ಣಿಮೆ ಬಂದು ಶುಕ್ರವಾರದ ದಿನ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಇಬ್ಬರೂ ಕೂಡ ತುಳಸಿ ಮಾತೆಯ ಹತ್ತಿರ ಆ ಗಿಡದಲ್ಲಿ ನೆಲೆಸಿರುವಂಥದ್ದು ಅನ್ನುವ ಒಂದು ಅಪಾರವಾದ ನಂಬಿಕೆ. ಅದಕ್ಕೋಸ್ಕರ ಯಾವಾಗಲೂ ನಮ್ಮ ಪೂಜೆ ಪೂರ್ತಿ ಫಲ ಕೊಡಬೇಕು ಅಂದರೆ ನಾವು ಮನೆಯಲ್ಲಿ ಎಷ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತೀವೋ ತುಳಸಿ ಕಟ್ಟೆ ಇದ್ದರೆ ಅಷ್ಟೇ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಪ್ರತಿನಿತ್ಯ ತುಪ್ಪದ ದೀಪಾರಾಧನೆ ಏನಾದರೂ ನಾವು ತುಳಸಿ ಗಿಡದ ಹತ್ತಿರ ಮಾಡ್ಕೊಳ್ತಾ ಬಂದಾಗ ಆ ಮನೆಯಲ್ಲಿ ಗೃಹಿಣಿ ಅನ್ನೋರು ಸದಾ ಕಾಲ 100 ಕಾಲ ಮುತ್ತೈದೆಯಾಗಿ ಬಾಳ್ತಾರೆ. ಅವರಿಂದ ಅಪಾರವಾದ ಶಕ್ತಿ ಅನ್ನೋದಿರುತ್ತೆ. ಆ ಮನೆಗೆ ದೈವ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಆ ಗೃಹಿಣಿಯಿಂದ ಎಲ್ಲವೂ ಒಳ್ಳೆ ಕೆಲಸ. ಆ ತಾಯಿನೇ ಮನೆಗೆ ಒಂಥರ ಶ್ರೀರಕ್ಷೆ. ಎಲ್ಲ ಕಷ್ಟಗಳನ್ನು ಕೂಡ ನಿಭಾಯಿಸುವ ಶಕ್ತಿ, ಸಾಮರ್ಥ್ಯ ಎಲ್ಲವನ್ನು ತುಳಸಿ ಮಾತೆ ಕೊಡುವಂಥದ್ದು ಪ್ರಸಾದದ ರೂಪದಲ್ಲೇ. ಅದಕ್ಕೋಸ್ಕರ ಮನೆಯ ಗೃಹಿಣಿಯರು ತುಳಸಿ ಗಿಡದ ಹತ್ತಿರ ದೀಪ ಇಕ್ಕಿ ಪೂಜೆ ಮಾಡಬೇಕು ಅಂತ ಹೇಳುವಂಥದ್ದು. ಪ್ರತಿದಿನ ಇಡೋದಕ್ಕೆ ಮಾಡೋದಕ್ಕಾಗಲಿಲ್ಲ ಅಂದರೆ ಈ ರೀತಿಯ ತಿಥಿ ವಾರಗಳಲ್ಲಿ ನಾವು ಮಾಡಿಕೊಂಡಾಗ ನಮ್ಮ ಕೋರಿಕೆಗಳು ನೆರವೇರುವ ಎಲ್ಲ ಸಾಧ್ಯತೆಗಳು ಇದೆ.
ಹೋಳಿಯ ದಿನ ಹಸುವಿಗೆ ಏನಾದರೂ ನೀವು ಈ ಪದಾರ್ಥಗಳನ್ನು ತಿನ್ನಿಸಿದ್ರೆ, ಅಂದರೆ ತರಕಾರಿ ಆಗಿರಬಹುದು, ಸೊಪ್ಪಾಗಿರಬಹುದು, ಅಥವಾ ಈ ಸ್ವಲ್ಪ ಕಾಳುಗಳನ್ನು ನೀವು ತಿನ್ನಿಸೋದ್ರಿಂದ ನಮಗಿರುವ ದೋಷಗಳು ನಿವಾರಣೆ ಆಗುತ್ತೆ. ಎಷ್ಟೋ ಜನಕ್ಕೆ ಕುಲದೇವರು, ಮನೆ ದೇವರು ಅನ್ನೋದು ಗೊತ್ತಿರೋದಿಲ್ಲ. ಇಂತಹ ಸಂದರ್ಭಗಳಲ್ಲಿ ನಾವುಗಳು ಮಾಡ್ಕೊಳ್ಬೇಕಾಗಿರುವಂಥದ್ದು ಗೋಮಾತೆಗೆ ಈ ರೀತಿ ತಿನ್ನಿಸಿದಾಗ ನಮಗೇನು ದೋಷಗಳಿರುತ್ತೋ ಅದು ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ಹಬ್ಬ ಹರಿದಿನಗಳಲ್ಲಿ ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಗೋಮಾತೆಯ ಆಶೀರ್ವಾದ ಪಡ್ಕೊಂಡಾಗ ನಮಗೆ ಏನೇ ಪಾಪಕರ್ಮಗಳು ಮಾಡಿದ್ರು, ಗೊತ್ತೋ ಗೊತ್ತಿಲ್ಲದೋ, ನಾವು ಏನೇ ಪಡ್ಕೊಂಡು ಬಂದರೂ ಅದನ್ನು ಇಲ್ಲೇ ಬಿಟ್ಟು ಹೋಗಬೇಕು. ಆದರೆ ನಾವು ಮಾಡುವಂಥ ಒಳ್ಳೆ ಕಾರ್ಯವನ್ನು ಅದು ಮಾತ್ರ ನಮ್ಮ ಜೊತೆ ಬರುತ್ತೆ ಸ್ನೇಹಿತರೆ. ಈ ಹಬ್ಬಗಳಲ್ಲಿ ನಿಮ್ಮ ಕೈಲಾದಷ್ಟು ಏನಾದರೂ ಬಡವರಿಗೆ ದಾನ ಮಾಡುವಂಥದ್ದು ಅಥವಾ ಏನೋ ಒಂದು ಖುಷಿಯಿಂದ ಯಾರನ್ನಾದರೂ ಒಬ್ಬರನ್ನಾದರೂ ಇರಿಸಿದ್ರೆ ನಮಗೆ ಅದೊಂಥರ ಪುಣ್ಯ ಫಲ ಅಂತ ಹೇಳ್ತೀನಿ. ಈ ಪ್ರಯತ್ನವನ್ನು ಪಡಿ. ಈ ಥರ ತುಳಸಿ ಗಿಡದ ಹತ್ತಿರ ಮಾಡಿಕೊಂಡು ಆ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಂಡು ಆ ದಿನ ಮಾಡುವಂಥ ದಾನ ಪೂಜೆಗಳು ನಮ್ಮ ಏಳೇಳು ಜನ್ಮದ ಪುಣ್ಯ ಫಲ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.